ಅನುದಿನದ ಪರಲೋಕದ ಮನ್ನಾ ಜೂಲೈ ಹದಿನೇಳು. ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸೆವಿದೆ. ಯೆಶಾಯ ಇಪ್ಪತ್ತಾರು ಮೂರು. ಇದು ಲೋಕದ ಶಾಂತಿಯಲ್ಲ, ತಾರತಮ್ಯದ ಶಾಂತಿಯಲ್ಲ, ಆಲಸಿಕೆಯ ಶಾಂತಿಯಲ್ಲ, ಸ್ವಾರ್ಥ ಸ್ವೇಚ್ಛಾಚಾರದ ಶಾಂತಿಯಲ್ಲ, ವಿಧಿನಿಯತ ಶಾಂತಿಯಲ್ಲ, ಆದರೆ ಇದು ಕ್ರಿಸ್ತಿಯ ಶಾಂತಿ, ನನ್ನಲ್ಲಿರುವಂಥ ಶಾಂತಿ. ನಮ್ಮ ನಾಯಕನನ್ನು ಹಿಂದಿರುಗಿ ನೋಡುವುದಾದರೆ ಎಲ್ಲಾ ಸಂದರ್ಭಗಳಲ್ಲೂ ಎಲ್ಲಾ ಸ್ಥಿತಿಗಳಲ್ಲಿಯೂ ಕರ್ತನು ದೇವರ ಶಾಂತಿಯಲ್ಲಿ ನೆಲೆಗೊಂಡಿದ್ದನು. ಇದು ದೈವಜ್ಞಾನ, ಪ್ರೀತಿ, ನೀತಿ ಮತ್ತು ಶಕ್ತಿಯಲ್ಲಿ ದೃಢ ವಿಶ್ವಾಸಪಡುವಂಥದ್ದು. ಕರ್ತನಲ್ಲಿರುವ ನಂಬಿಗಸ್ತರಿಗೆ ದೇವರು ವಾಗ್ದಾನ ಮಾಡಿರುವ ಅನುಗ್ರಹಪೂರಿತ ದಿವ್ಯ ಶಾಂತಿ ಅಂದರೆ ಅವರನ್ನು ಯಾವ ರೀತಿಯಲ್ಲೂ ಹಾನಿ ಮಾಡುವಂಥದಲ್ಲ. ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ. ಈ ಶಾಂತಿಯು ದೈವಾನುಗ್ರಹದಿಂದ ಒದಗುವ ಯಾವುದನ್ನೇ ಆಗಲಿ ನಂಬಿಕೆಯಿಂದ ಅಂಗೀಕರಿಸುವುದು ಮತ್ತು ಅಂತ್ಯದಲ್ಲಿ ಕರ್ತನು ವಾಗ್ದಾನ ಮಾಡಿ ದಯಪಾಲಿಸುವ ಪರಮ ಆಶೀರ್ವಾದವನ್ನು ಸಂತೋಷದ ಕಣ್ಣೀರಿನ ಮೂಲಕ ನಿರೀಕ್ಷಿಸುತ್ತಾ ಅದರ ಪೂರ್ವಾನುಭವದ ರುಚಿಯನ್ನು ಈಗ ಕಂಡುಕೊಂಡಿದೆ. ಎರಡು ಸಾವಿರ ನಾನ್ನೂರ ಐವತ್ತೈದು.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಾವು ಡೈಲಿ ಹೆವೆನ್ಲಿ ಮನ್ನಾ ಜುಲೈ ಹದಿನೇಳರ ಆಕಾರವನ್ನು ನೋಡ್ತಾ ಇದ್ದೇವೆ. ಇದು ಪರಿಪೂರ್ಣ ಶಾಂತಿ ಅನ್ನೋ ಒಂದು ಆಮ್, ವಿಶೇಷವಾದ ಪರಿಕಲ್ಪನೆಯ ಬಗ್ಗೆ ಮಾತಾಡ್ತೇವೆ.
ಹೌದು.
ಇದರ ಮುಖ್ಯ ವಚನ ಯೆಶಾಯ ಇಪ್ಪತ್ತಾರು ಮೂರು. ಯಾರ ಮನಸ್ಸು ನಿನ್ನ ಮೇಲೆ ನೆಲೆಗೊಂಡಿದೆಯೋ ಅವನನ್ನು ನೀನು ಪರಿಪೂರ್ಣ ಶಾಂತಿಯಲ್ಲಿ ಕಾಪಾಡುವಿ.
ಹ್ಮ್
ಸೊ ಈ ಆಕಾರದ ಪ್ರಕಾರ ಈ ಪರಿಪೂರ್ಣ ಶಾಂತಿ ಅಂದ್ರೆ ಏನು? ಅದು ನಾವು ಸಾಮಾನ್ಯವಾಗಿ ತಿಳಿಯೋದಕ್ಕಿಂತ ಹೇಗೆ ಬೇರೆ? ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ, ಶುರು ಮಾಡೋಣ.
ಸರಿ, ಮೊದಲಿಗೆ ಆ ವಚನದಲ್ಲೇ ಮನಸ್ಸು ನಿನ್ನ ಮೇಲೆ ನೆಲೆಗೊಂಡಿರುವುದು ಅಂತ ಇದೆಯಲ್ಲ, ಇದರ ಅರ್ಥವೇನು ಅಂತ ಆಕಾರ ಏನ್ ಹೇಳುತ್ತೆ?
ಆ ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ಮನಸ್ಸು ದೇವರ ಮೇಲೆ ಸ್ಥಿರವಾಗಿರುವುದು, ಪೂರ್ತಿಯಾಗಿ ಅವಲಂಬಿತವಾಗಿರುವುದು. ಇದೊಂದು ದೃಢವಾದ ನಂಬಿಕೆಯ ಸ್ಥಿತಿ ಅಂತ ಆಕರ ವಿವರಿಸುತ್ತೆ. ಸುಮ್ಮನೆ ಯೋಚನೆ ಮಾಡೋದಲ್ಲ, ಅದೊಂದು ಹೇಗೇಳೋದು, ನಿರಂತರವಾದ ಮಾನಸಿಕ ಸ್ಥಿತಿ.
ಓ, ಅಂದ್ರೆ ಇದು ಕ್ಷಣಿಕವಾದದ್ದಲ್ಲ?
ಖಂಡಿತ ಅಲ್ಲ.
ಇದು ನಾವು ಸಾಮಾನ್ಯವಾಗಿ ಶಾಂತಿ ಅಂದ್ಕೊಳ್ಳೋದಕ್ಕಿಂತ ಬೇರೆ ತರ ಅನ್ನಿಸ್ತಿದೆ. ಆಕಾರ ಕೂಡ ಇದನ್ನ ಲೌಕಿಕ ಶಾಂತಿಯಿಂದ ಬೇರ್ಪಡಿಸುತ್ತೆ ಅಂತ ನೀವು ಹೇಳ್ದ್ರಿ.
ಹೌದೌದು.
ಆ ವ್ಯತ್ಯಾಸ ಏನು? ಯಾವುದು ಮುಖ್ಯವಾದ ಅಂಶ?
ಮುಖ್ಯವಾಗಿ ಅಂದ್ರೆ ಲೌಕಿಕ ಶಾಂತಿ ಅನ್ನೋದು ಸಾಮಾನ್ಯವಾಗಿ ಹೊರಗಿನ ಪರಿಸ್ಥಿತಿಗಳು ಸರಿ ಇದ್ದಾಗ ಬರುತ್ತೆ ಅಲ್ವಾ?
ಹ್ಮ್ ಹ್ಮ್
ಆದ್ರೆ ಈ ಆಕಾರದಲ್ಲಿ ಹೇಳಿರೋ ಶಾಂತಿ ಅದು ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿಲ್ಲ, ಒಳಗಿನಿಂದ ಬರುವಂಥದ್ದು. ಅದಕ್ಕೆ ಅದನ್ನ ಪರಿಪೂರ್ಣ ಅಂತ ಕರೆಯೋದು.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆಕಾರದಲ್ಲಿ ಇದು ಯಾವ ತರಹದ ಶಾಂತಿ ಅಲ್ಲ ಅಂತ ಒಂದು ಲಿಸ್ಟ್ ಕೊಟ್ಟಿದಾರಲ್ಲ.
ಹೌದು.
ಉದಾಸೀನತೆ, ಸೋಮಾರಿತನ, ಆಮೇಲೆ ಸ್ವಾರ್ಥಭೋಗ, ಅಥವಾ ಎಲ್ಲವೂ ಹಣೆಬರಹ ಅನ್ನೋ ಅದೃಷ್ಟವಾದ ಇದ್ರಿಂದ ಬರೋ ಶಾಂತಿಯಲ್ಲ ಇದು ಅಂತ.
ನಿಜ.
ಈ ನೆಗೆಟಿವ್ ಉದಾಹರಣೆಗಳು ಯಾಕೆ ಕೊಟ್ಟಿರ್ಬೋದು? ಇದು ಒಂದು ಆಕ್ಟಿವ್ ಆದ ಸ್ಥಿತಿ ಅಂತ ಹೇಳಲಿಕ್ಕ?
ನಿಖರವಾಗಿ ಅದೇ ಪಾಯಿಂಟ್. ಇದು ಸುಮ್ಮನೆ ಜಡವಾಗಿ ಕೂರುವುದಲ್ಲ ಅಥವಾ ಏನು ಮಾಡದೇ ಇರುವುದಲ್ಲ. ಆಕರ ಇದನ್ನ ಕ್ರಿಸ್ತನ ಕೊಟ್ಟ ಶಾಂತಿಗೆ ಹೋಲಿಸುತ್ತೆ. ನನ್ನ ಶಾಂತಿ ಅಂತ ಹೇಳ್ತಾರಲ್ಲ ಯೇಸು.
ಹೌದು.
ಯೇಸು ತಾನು ಕಷ್ಟದಲ್ಲಿದ್ದಾಗಲೂ ಆ ಶಾಂತಿಯನ್ನು ಹೇಗೆ ಕಾಪಾಡ್ಕೊಂಡ ಅನ್ನೋದನ್ನ ಇದು ನೆನಪಿಸುತ್ತೆ.
ಅದ್ರ ಮೂಲ ಏನು ಹಾಗಾದ್ರೆ ಆ ಶಾಂತಿಗೆ?
ಅದರ ಮೂಲ ಆಕರದ ಪ್ರಕಾರ ದೈವಿಕ ಜ್ಞಾನ, ಪ್ರೀತಿ, ನ್ಯಾಯ ಮತ್ತು ಶಕ್ತಿ, ಇವುಗಳ ಮೇಲೆ ಸಂಪೂರ್ಣವಾದ ಪ್ರಶ್ನೆನೇ ಇಲ್ಲದ ನಂಬಿಕೆ.
ಓಕೆ, ಹಾಗಾದ್ರೆ ಈ ನಂಬಿಕೆ ಅನ್ನೋದು ಬರೀ ಒಂದು ಎಮೋಷನಲ್ ಫೀಲಿಂಗ್ ಅಲ್ಲ.
ಖಂಡಿತ ಅಲ್ಲ.
ಇದೊಂದ್ ರೀತಿ ದೇವರ ಸ್ವಭಾವ, ಆತನ ವಾಗ್ದಾನಗಳ ಮೇಲೆ ಇರೋ ಒಂದು ಭರವಸೆ, ಬೌದ್ಧಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ.
ಹೌದು, ಸರಿಯಾಗಿ ಹೇಳಿದ್ರಿ.
ಆಕರದಲ್ಲಿ ಭಕ್ತರಿಗೆ ಕೊಟ್ಟ ಕೃಪೆಯ ವಾಗ್ದಾನಗಳ ಬಗ್ಗೆನೂ ಹೇಳಿದೆ ಅಲ್ವಾ? ಯಾವುದೇ ಕಾರಣಕ್ಕೂ ಭಕ್ತರಿಗೆ ಕೇಡಾಗದು ಮತ್ತೆ ದೇವರನ್ನು ಪ್ರೀತಿಸುವವರಿಗೆ ಎಲ್ಲವೂ ಒಳಿತಿಗಾಗೇ ನಡೆಯುತ್ತೆ ಅಂತ.
ಹ್ಮ್ ಹ್ಮ್
ಈ ವಾಗ್ದಾನಗಳು ಆ ಶಾಂತಿಯನ್ನ ಹೇಗೆ ಸಪೋರ್ಟ್ ಮಾಡ್ತವೆ?
ಆಕ್ಚುಲಿ ಈ ವಾಗ್ದಾನಗಳ ಮೇಲಿನ ನಂಬಿಕೆ ಆ ಶಾಂತಿಯ ಫೌಂಡೇಶನ್, ಅಡಿಪಾಯ. ಇದರ ಅರ್ಥ ಏನು ಅಂದ್ರೆ, ನಮ್ಮ ಜೀವನದಲ್ಲಿ ಏನೇ ನಡೀಲಿ, ಒಳ್ಳೇದೋ ಕೆಟ್ಟದೋ, ಅದು ದೇವರ ಅನುಮತಿಯಿಂದಲೇ ನಡೀತಿದೆ ಮತ್ತು ಕೊನೆಗೆ ಎಲ್ಲವೂ ಒಳ್ಳೇದಕ್ಕೆ ಆಗುತ್ತೆ ಅನ್ನೋ ಒಂದು ಭರವಸೆ.
ಕಷ್ಟಗಳು ಬಂದಾಗ್ಲೂ.
ವಿಶೇಷವಾಗಿ ಕಷ್ಟಗಳು ಬಂದಾಗ ಆ ನಂಬಿಕೆ ನಮ್ಮನ್ನು ಸ್ಥಿರವಾಗಿಡುತ್ತೆ. ಅದಕ್ಕೆ ಆಕರದಲ್ಲಿ ಕಣ್ಣೀರಿನ ಮೂಲಕ ನೋಡಲು ಸಾಧ್ಯವಾಗುತ್ತೆ ಅಂತ ಹೇಳೋದು.
ಹಾ, ಕಣ್ಣೀರಿನ ಮೂಲಕ ನೋಡುವುದು, ಅದು ಬಹಳ ಪವರ್ಫುಲ್ ಆದ ಮಾತು.
ಹೌದು.
ಅಂದ್ರೆ ಈ ಶಾಂತಿ ನೋವನ್ನು ತೆಗೆದುಹಾಕಲ್ಲ.
ಇಲ್ಲ ಇಲ್ಲ.
ಅದೇ ನೋವಿನ ಮಧ್ಯದಲ್ಲೂ ಒಂದು ಭರವಸೆ, ಒಂದು ಪರ್ಸ್ಪೆಕ್ಟಿವ್ ಕೊಡುತ್ತೆ.
ಖಂಡಿತವಾಗಿ.
ಆಕರದಲ್ಲಿ ಈಗ ನಮ್ಗೆ ಸಿಗುವ ಶಾಂತಿ, ಸಂತೋಷ ಎಲ್ಲವೂ ಮುಂದೆ ಬರುವ ದೊಡ್ಡ ಆಶೀರ್ವಾದಗಳ ಕೇವಲ ಮುನ್ಸೂಚನೆಗಳು ಅಂತ ಹೇಳಿದ್ಯಲ್ಲ, ಅದು ಈ ಐಡಿಯಾನ ಇನ್ನಷ್ಟು ಕ್ಲಿಯರ್ ಮಾಡುತ್ತಾ?
ಹೌದು, ಖಂಡಿತ. ಅಂದ್ರೆ ನಾವು ಈಗ ಅನುಭವಿಸುವ ಶಾಂತಿ ಎಷ್ಟೇ ಆಳವಾಗಿದ್ರೂ ಅದು ಮುಂದೆ ದೇವರು ಕೊಡ್ಲಿರುವ ಸಂಪೂರ್ಣವಾದ, ಪರಿಪೂರ್ಣವಾದ ಆಶೀರ್ವಾದದ ಒಂದು ಸಣ್ಣ ಝಲಕ್ ಮಾತ್ರ. ಇದು ನಮ್ಮ ನಿರೀಕ್ಷೆಯನ್ನು ಜೀವಂತವಾಗಿಡುತ್ತೆ ಮತ್ತು ಈಗಿನ ಕಷ್ಟಗಳನ್ನು ಸಹಿಸಿಕೊಳ್ಳಲು ಒಂದು ಕಾರಣ ಕೊಡುತ್ತೆ.
ಹ್ಮ್, ಅರ್ಥವಾಯಿತು. ಸೊ ಈ ನಮ್ಮ ಇವತ್ತಿನ ಚರ್ಚೆಯ ಸಾರಾಂಶವನ್ನು ಹೇಗೆ ಹೇಳಬಹುದು?
ಮುಖ್ಯವಾಗಿ ಹೇಳೋದಾದ್ರೆ, ಈ ಡೈಲಿ ಹೆವನ್ಲಿ ಮನ್ನಾದಲ್ಲಿ ವಿವರಿಸಿರೋ ಪರಿಪೂರ್ಣ ಶಾಂತಿ ಅನ್ನೋದು ದೇವರ ಚಿತ್ತ ಮತ್ತು ಆತನ ವಾಗ್ದಾನಗಳಲ್ಲಿಡುವ ಒಂದು ಸಕ್ರಿಯವಾದ, ಅಚಲವಾದ ನಂಬಿಕೆ ಮತ್ತು ವಿಶ್ವಾಸ. ಇದು ಹೊರಗಿನ ಪರಿಸ್ಥಿತಿಗಳಿಂದ ಬರುವ ಅಸ್ಥಿರವಾದ ಶಾಂತಿಯಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಇದು ಕಷ್ಟದ ಸಮಯದಲ್ಲೂ ಸ್ಥಿರವಾಗಿರಲು, ಭರವಸೆಯಿಂದ ಇರಲು ಮತ್ತು ಒಂದು ರೀತಿಯ ಆಂತರಿಕ ಸಂತೋಷವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ.
ನಿಜಕ್ಕೂ ಇದು ಶಾಂತಿಯ ಬಗ್ಗೆ ಒಂದು ಬೇರೆ ಆದ ಆಳವಾದ ದೃಷ್ಟಿಕೋನವನ್ನು ಕೊಡುತ್ತೆ.
ಹೌದು. ಕೊನೆಯದಾಗಿ ಚಿಂತನೆಗೆ ಒಂದು ವಿಷಯ ಇಲ್ಲಿದೆ ನೋಡಿ.
ಹೇಳಿ.
ಈ ಶಾಂತಿ ಒಬ್ಬ ವ್ಯಕ್ತಿಗೆ ಕಣ್ಣೀರಿನ ಮೂಲಕವೂ ಸಂತೋಷದ ನಿರೀಕ್ಷೆಯಿಂದ ನೋಡಲು ಸಹಾಯ ಮಾಡುತ್ತೆ ಅಂತ ಆಕರ ಹೇಳುತ್ತೆ.
ನಾವೀಗ ಚರ್ಚೆ ಮಾಡಿದ ಧಾರ್ಮಿಕ ಹಿನ್ನೆಲೆಯನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಯೋಚಿಸಿದ್ರೆ, ಈ ಥರದ ಒಂದು ಅಚಲವಾದ ನಂಬಿಕೆ, ಒಂದು ದೃಷ್ಟಿಕೋನ, ಅದು ಯಾವುದೇ ರೂಪದಲ್ಲಿರಲಿ, ಅದನ್ನ ಬೆಳೆಸ್ಕೊಳ್ಳೋದು ನಮ್ಮ ದಿನನಿತ್ಯದ ಸವಾಲುಗಳಿಗೆ, ಅನಿಶ್ಚಿತತೆಗಳಿಗೆ, ಕೆಲವೊಮ್ಮೆ ನಷ್ಟಗಳಿಗೆ ನಾವು ಪ್ರತಿಕ್ರಿಯಿಸುವ ರೀತಿಯನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಬದಲಾಯಿಸಬಹುದು?
ಹ್ಮ್ ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ.
ಹೌದು, ಇದರ ಬಗ್ಗೆ ಕೇಳುಗರು ಯೋಚಿಸಬಹುದು.